ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ಅಂತರಾಳದ ವೈಯಕ್ತಿಕ ಗುಣ ಮತ್ತು ಆಸಕ್ತಿ ಗುರುತಿಸಿ ಶಿಸ್ತುಬದ್ಧತೆಯೊಂದಿಗೆ ಕಠಿಣ ಶ್ರಮದಿಂದ ಮಾಡುವ ಕೆಲಸದಲ್ಲಿ ಉನ್ನತ ಸಾಧನೆ ಎನ್ನುವುದಕ್ಕೆ ಇಂಜಿನಿಯರಿಂಗ್ ಪಿತಾಮಹ ಭಾರತ ರತ್ನ ಡಾಕ್ಟರ್ ಸರ್ ಎಂ ವಿಶ್ವೇಶ್ವರಯ್ಯ ನಿದರ್ಶನರಾಗಿದ್ದಾರೆ ಎಂದು ಸಂಸದ ಜಿ ಕುಮಾರ್ ನಾಯ್ಕ ಹೇಳಿದರು. ಅವರು ಇಂದು ಜಿಲ್ಲಾಡಳಿತ ಮತ್ತು ಮಹಾನಗರ ಪಾಲಿಕೆ ಹಾಗೂ ಗುರುವಂದನ ಹಳೆ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಆಯೋಜಿಸಲಾಗಿದ್ದ ಸರ್ಕಾರಿ ಪಾಲಿಟೆಕ್ನಿಕಲ್ ಕಾಲೇಜು ವೃತ್ತದ ಡಾಕ್ಟರ್ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಪುತ್ಥಳಿ ಆವರಣ ಹಾಗೂ ಇಂಜಿನಿಯರಿಂಗ್ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಸರ್ ಎಂ ವಿಶ್ವೇಶ್ವರಯ್ಯ ಅವರ ದಿನಾಚರಣೆಯನ್ನು ಇಂಜಿನಿಯರಿಂಗ್ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತದೆ. ಅಪಾರ ಮೇಧಾವಿಯಾಗಿದ್ದ ಡಾಕ್ಟರ್ ಎಂ ವಿಶ್ವೇಶ್ವರಯ್ಯ ಅವರು ಕೇವಲ ಇಂಜಿನಿಯರ್ ಆಗಿ ಮಾತ್ರ ಸೇವೆ ಸಲ್ಲಿಸಲಿಲ್ಲ. ಹತ್ತು ಹಲವು ಕ್ಷೇತ್ರಗಳಲ್ಲಿ ಅವರು ತಮ್ಮನ್ನು ತಾವು ಗುರುತಿಸಿಕೊಂಡು ಅಭಿವೃದ್ಧಿಗೆ ಮೈಲ್ಗಲ್ಲಾಗಿ ನಿಂತಿದ್ದಾರೆ. ಇಂದಿನ ವಿದ್ಯಾರ್ಥಿಗಳು ಅವರ ಆದರ್ಶ ಮತ್ತು ಶಿಸ್ತನ್ನು ರೂಢಿಸಿಕೊಂಡು ವೈಜ್ಞಾನಿಕ ವಿಚಾರಗಳ ಮೂಲಕ ವೈಯಕ್ತಿಕ ಆಸಕ್ತಿ ಗುಣಗಳ ಗುರುತಿಸಿ ಉನ್ನತ ಮಟ್ಟಕ್ಕೆ ಬೆಳೆಯಲು ಪ್ರಯತ್ನಿಸಿದರೆ ಸಾಧನೆ ಸುಲಭವಾಗಿದೆ. ಇಂದು ನಿಮ್ಮ ಕಾಲೇಜ್ ಮುಂದೆ ಪುತ್ಥಳಿ ಆವರಣ ಒಂದು ಸ್ಫೂರ್ತಿಯಾಗಲಿ. ಗ್ರಾಮೀಣ ಶಾಸಕರಾದ ಬಸನ್ನಗೌಡ ದದ್ದಲ್ ಅವರು ಮಾತನಾಡುತ್ತಾ, ವಿಶ್ವೇಶ್ವರಯ್ಯ ಅವರ ದೂರದೃಷ್ಟಿ ಮತ್ತು ಅವರ ಜ್ಞಾನ ಅಸಾಧಾರಣವಾಗಿದೆ. ಅವರು ದೇಶ ಮತ್ತು ವಿಶ್ವಕ್ಕೆ ನೀಡಿದ ಕೊಡುಗೆ ಇಂದಿಗೂ ಮಾದರಿಯಾಗಿವೆ. ಅವರ ಆದರ್ಶಗಳನ್ನು ಮತ್ತು ಪರಿಶ್ರಮವನ್ನು ಮೈಗೂಡಿಸಿಕೊಂಡು ಎಲ್ಲ ವಿದ್ಯಾರ್ಥಿಗಳು ಅವರಂತೆ ಉನ್ನತ ಸ್ಥಾನಕ್ಕೇರಬೇಕು ಎಂದರು. ವಿಧಾನ ಪರಿಷತ್ ಸದಸ್ಯರಾದ ಎ ವಸಂತ್ ಕುಮಾರ್ ಅವರು ಮಾತನಾಡುತ್ತಾ, ಡಾಕ್ಟರ್ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಹಲವು ಸಾಧನೆ ಮಾಡಿದ ದೇಶ ಮತ್ತು ವಿದೇಶಗಳಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ ವ್ಯಕ್ತಿಯಾಗಿದ್ದಾರೆ ಎಂದರು. ಕೋಲಾರ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾರ್ಥಿನಿ ಮಾಡಿದವರು ಡಿಪ್ಲೊಮಾ ಇಂಜಿನಿಯರ್ ಆಗಿ ಜಗತ್ತಿನಾದ್ಯಂತ ತಂತ್ರಜ್ಞಾನದಲ್ಲಿ ಮಾದರಿ ವ್ಯಕ್ತಿಯಾಗಿ ನಿಂತ ಅಪರೂಪದ ಶಕ್ತಿಯಾಗಿದ್ದಾರೆ. ಡಾಕ್ಟರ್ ಶಿವರಾಜ್ ಪಟೇಲ್ ಅವರು ಮಾತನಾಡುತ್ತಾ, ಡಾಕ್ಟರ್ ಸರ್ ಎಂ ವಿಶ್ವೇಶ್ವರಯ್ಯ ನಾನು ಪಿಯುಸಿ ಪಾಸಾದ ನಂತರ ವೈದ್ಯಕೀಯ ಅಥವಾ ಇಂಜಿನಿಯರ್ ಆಯ್ಕೆಗೆ ಅವರು ಸ್ಫೂರ್ತಿದಾಯಕವಾಗಿದ್ದರು. ನೀರಾವರಿ, ಕೈಗಾರಿಕೆ, ರಸ್ತೆ ಸೇರಿದಂತೆ ಚಂಡೀಗಢ, ಪಂಜಾಬ್ ನಗರ ನಿರ್ಮಾಣಕ್ಕೆ ಯೋಜನೆ ರೂಪಿಸಿದವರು. ಮೈಸೂರಿನ ನಗರದಲ್ಲಿ ಇಂದಿಗೂ ಅವರ ನೀಲಿ ನಕ್ಷೆ ಸೌಂದರ್ಯ ಕಾಣಬಹುದಾಗಿದೆ ಎಂದರು.
ರಾಯಚೂರು ನಗರಸಭೆ ಮಾಜಿ ಅಧ್ಯಕ್ಷರಾದಂಥ ಹಾಗೂ ನಗರಸಭೆ ಸದಸ್ಯರಾದಂಥ ಇ ಶಶಿರಾಜ್, ವಿಧಾನ ಪರಿಷತ್ ಸದಸ್ಯರಾದಂಥ ವಸಂತ್ ಕುಮಾರ್ ಅಣ್ಣನವರಿಗೂ ತಮ್ಮೆಲ್ಲರ ಪರವಾಗಿ ಹಾಗೂ ಈ ವಾರ್ಡಿನ ಪ್ರಮುಖ ಬಿಜೆಪಿ ಮುಖಂಡರಾದಂಥ ಕಡಗೋಲಿ ಅವರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೂ ಮಾಡಗಿರಿ ನರಸಿಂಹ ಅಣ್ಣನವರಿಗೂ ತಮ್ಮೆಲ್ಲರ ಪರವಾಗಿ, ಬಿಜೆಪಿ ಮುಖಂಡರಾದಂಥ ರವಿ ಜಾಲ್ದಾರ್ ಅವರಿಗೂ ತಮ್ಮೆಲ್ಲರ ಪರವಾಗಿ ಹಾಗೂ ನನ್ನ ಹಾಗೂ ಕಾಂಗ್ರೆಸ್ ಮುಖಂಡರಾದಂತ ಜಯಂತ್ ಅವರನ್ನು ತಮ್ಮೆಲ್ಲರ ಪರವಾಗಿ ಹಾಗೂ ನನ್ನ ಪರವಾಗಿ ಅವರಿಗೆ ಸ್ವಾಗತವನ್ನು.
ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮದಿನವನ್ನು ನಾವು ಇಡೀ ದೇಶಾದ್ಯಂತ ಇಂಜಿನಿಯರ್ಸ್ ಡೇ ಅಂತ ಹೇಳಿ ಮಾಡ್ತಾ ಇದ್ದೀವಿ. ನೀವು ಕೂಡ ಮುಂದೆ ನಿಮ್ಮ ಓದನ್ನು ಮುಗಿಸಿ ನಿಮ್ಮ ಜೀವನದಲ್ಲಿ ಇಂಜಿನಿಯರಿಂಗ್ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ನೀವು ತೀರ್ಮಾನ ಮಾಡಿಕೊಂಡಿರೋದ್ರಿಂದ ಈ ದಿವಸ ನಿಮಗೆ ಬೇರೆಯವರಿಗಿಂತ ಹೆಚ್ಚಿನ ಮಹತ್ವವನ್ನು ಪಡ್ಕೊಂಡಿದೆ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೇನೆ. ಸನ್ಮಾನ್ಯ ಸರ್ ಎಂ ವಿಶ್ವೇಶ್ವರಯ್ಯನವರು ಈ ಶತಮಾನದ ಆದಿಭಾಗದಿಂದ ಸುಮಾರು 1960ರವರೆಗೂ ಬಹಳ ಕ್ರಿಯಾಶೀಲರಾಗಿ ಇದ್ಕೊಂಡು ನಮ್ಮ ರಾಜ್ಯದ, ನಮ್ಮ ದೇಶದ ಅಭ್ಯುದಯಕ್ಕೆ ವಿಶಿಷ್ಟವಾದಂತಹ ಕೊಡುಗೆಯನ್ನು ಕೊಟ್ಟಂತಹ ಮಹಾನ್ ಚೇತನ. ಸರ್ ಎಂ ವಿಶ್ವೇಶ್ವರಯ್ಯನವರು ಕೇವಲ ಒಬ್ಬ ಇಂಜಿನಿಯರ್, ಯಾವುದೋ ಒಂದು ರೀತಿ ಇಂಜಿನಿಯರ್ ಆಗಿಲ್ಲ, ಬಹಳ ಮೇಧಾವಿಯಾದಂತಹ ಇಂಜಿನಿಯರು ಮತ್ತು ಹಲವು ಹತ್ತು ವಿಷಯಗಳಲ್ಲಿ ಅವರು ಪರಿಣಿತಿಯನ್ನು ಪಡೆದಂಥವ್ರು. ಯಾವುದೇ ಒಂದು ಬ್ರಾಂಚ್ ನಲ್ಲಿ ಮಾತ್ರ ಅಲ್ಲ, ಅವ್ರು ನೋಡ್ತಾ ಹೋಯ್ತು ಅಂತ ಹೇಳಿದ್ರೆ ಅವ್ರು ಮಾಡಿದಂತಹ ಕೆಲಸಗಳು ಬಹಳಷ್ಟು ಇದ್ದಾವೆ. ದೊಡ್ಡ ದೊಡ್ಡ ಅಣೆಕಟ್ಟುಗಳನ್ನು ಕಟ್ಟೋದಾಗ್ಲಿ, ನಗರಾಭಿವೃದ್ಧಿಯನ್ನು ಮಾಡೋದಾಗ್ಲಿ, ತದನಂತರ ಮುಂದುವರೆದು ಕೇವಲ ಅಭಿಯಂತರರಾಗಿ ಉಳಿಯಲಿಲ್ಲ ಅವರು. ತದನಂತರ ಅವರು ಮೈಸೂರಿನ ದಿವಾನರಾಗಿ ಕೂಡ ಕೆಲಸ ಮಾಡ್ತಾ ಅತ್ಯಂತ ದೊಡ್ಡ ದೊಡ್ಡ ಕೆಲಸಗಳು ಮಾಡಿದ್ದಾರೆ. ದೊಡ್ಡ ಕೆಲಸ ಅಂತ ಹೇಳಿದ್ರೆ ಇಂಜಿನಿಯರಿಂಗ್ ವಿಸ್ತೀರ್ಣವನ್ನ ಬಿಟ್ಟು ಹೊರಗೆ ಬಂದು ಒಬ್ಬ ಆರ್ಥಿಕ ತಜ್ಞರಾಗಿ ಕೆಲಸ ಮಾಡಿದ್ದಾರೆ. ಮತ್ತು ಒಬ್ಬ ಉದ್ಯೋಗೀಕರಣ ಆಗಬೇಕು ಅಂತ ಹೇಳಿದ್ರೆ ಯಾವ ರೀತಿ ನಮ್ಮ ರಾಜ್ಯ ಮುಂದುವರಿಬೇಕು ಅನ್ನೋದರ ನೀಲನಕ್ಷೆಯನ್ನ ತಯಾರು ಮಾಡ್ತಾ ಮಹಾರಾಜರ ಒಂದು ಬೆಂಬಲವನ್ನು ಪಡ್ಕೊಳ್ತಾ ಅವರು ಹಲವಾರು ಕೆಲಸಗಳನ್ನು ಮಾಡಿರುವಂತದ್ದು ನಮಗೆ ನಿಮಗೆ ಎಲ್ಲ ಗೊತ್ತಿರುವಂತಹ ವಿಷಯ. ಆ ವ್ಯಕ್ತಿಯ ಒಂದು ಜನ್ಮದಿನವನ್ನ ಇವತ್ತಿನ ದಿವಸ ನಮ್ಮೆಲ್ಲ ಇಂಜಿನಿಯರ್ಗಳಿಗೆ ಒಂದು ಮಹತ್ವದ ದಿವಸ ಅಂತ ಹೇಳಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ಇಂಜಿನಿಯರ್ಗಳು ಈ ದೇಶವನ್ನ ಕಟ್ಟೋದ್ರಲ್ಲಿ, ಈ ಸಮಾಜವನ್ನು ಕಟ್ಟೋದ್ರಲ್ಲಿ, ನಮ್ಮ ಆರ್ಥಿಕ ಅಭ್ಯುದಯಕ್ಕೆ, ನಮ್ಮ ಸಾಮಾಜಿಕ ಅಭ್ಯುದಯಕ್ಕೆ ಕಾರಣೀಭೂತರಾಗಿರ್ತಾರೆ ಎನ್ನುವುದನ್ನ ನೆನಪಿಸ್ಕೊಳ್ತಾ ಅವರ ಸಲುವಾಗಿ ಇವತ್ತಿನ ದಿವಸದ ಒಂದು ಕಾರ್ಯಕ್ರಮವನ್ನ ಇಡೀ ದೇಶದಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇಷ್ಟೆಲ್ಲ ಸರ್ ಎಂ ವಿಶ್ವೇಶ್ವರಯ್ಯನವರಿಗೆ ಯಾವ ರೀತಿ ಸಾಧ್ಯವಾಯಿತು ಅಂತ ಹೇಳಿದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಅವರಿಗಿದ್ದಂತ ಒಂದು ತೀಕ್ಷ್ಣವಾದಂತಹ ಮೇಧಾವಿ ಬುದ್ಧಿಶಕ್ತಿ. ಬುದ್ಧಿಶಕ್ತಿ ಎಲ್ಲರಿಗೂ ಇರ್ತದೆ. ನಾವು ನಾವು ಬಳಕೆ ಮಾಡಿಕೊಂಡಂಗೆ ಅದು ಹೆಚ್ಚು ಹೆಚ್ಚು ತೀಕ್ಷ್ಣವಾಗಿ ಹೋಗ್ತಾ ಇರುತ್ತೆ ಅನ್ನೋದನ್ನ ನೀವು ಯಾವತ್ತೂ ವಿದ್ಯಾರ್ಥಿಗಳು ನೆನಪಿಟ್ಕೊಂಡಿರ್ಬೇಕು. ನನಗೆ ಬುದ್ಧಿ ಇಲ್ಲ ಅಂತ ಹೇಳಿ ನೀವು
ಸಂಪೂರ್ಣ ಅವರ ಏನು ನಡೆದು ಬಂದ ದಾರಿಯನ್ನ ಈಗಾಗಲೇ ನಮ್ಮ ಲೋಕಸಭಾ ಸದಸ್ಯರಂತ ಜಿ ಕುಮಾರ್ ನಾಯಕ್ ಸಾಹೇಬರು ಮಾತಾಡಿದ್ದಾರೆ. ಮತ್ತು ಅದೇ ರೀತಿಯಾಗಿ ತಾವೆಲ್ಲರೂ ಕೂಡ ತಾಂತ್ರಿಕ ವಿಜ್ಞಾನಗಳನ್ನ ಕಲಿತು ಈ ದೇಶಕ್ಕೆ ಏನು ಮಾದರಿಯಾಗಿ ಸ್ಫೂರ್ತಿದಾಯಕ ಆಗಿರುವಂತಹ ವಿಶ್ವೇಶ್ವರಯ್ಯರವರ ಮಾದರಿಯಾಗಿ ತಾವು ಕೂಡ ಬರುವಂತ ದಿನಗಳಲ್ಲಿ ಉತ್ತಮವಾದಂತಹ ಇಂಜಿನಿಯರ್ಗಳಾಗಿ ಈ ಜಿಲ್ಲೆಗೆ ಮತ್ತು ಈ ರಾಜ್ಯಕ್ಕೆ, ಈ ದೇಶಕ್ಕೆ ಒಂದು ಹೆಸರನ್ನ ತರುವಂತ ಕೆಲಸವನ್ನ ತಾವೆಲ್ಲರೂ ಕೂಡ ಮಾಡಬೇಕಂತ ಕೂಡ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಕೇಳಿ, ಮತ್ತು ಏನಿವತ್ತು ಪುತ್ಥಳಿಯನ್ನ ಅನಾವರಣ ಆಗಿದೆ, ಅದು ಸ್ಫೂರ್ತಿದಾಯಕ, ನಮ್ಮೆಲ್ಲ ವಿದ್ಯಾರ್ಥಿನಿಯ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕ ಆದಂತಹ ವಿಶ್ವೇಶ್ವರಯ್ಯವರ ಪುತ್ಥಳಿಯನ್ನಾಗಿದೆ. ಹಾಗಾಗಿ ನಮ್ಮ ನರಸಪ್ಪವರು ಮತ್ತು ಅವರೆಲ್ಲ ಸಂಗಡಿಗರು ಸೇರಿ ಇವತ್ತು ಎಲ್ಲ ವಿದ್ಯಾರ್ಥಿಗಳ ಒಕ್ಕೂಟದಿಂದ ತಾವು ಮಾಡಿರುವಂಥದ್ದು ಕೂಡ ಹೆಮ್ಮೆಯಾದಂಥ ವಿಷಯ. ಯಾಕಂದ್ರೆ ರಾಯಚೂರು ಜಿಲ್ಲೆಯಲ್ಲಿ ಇವತ್ತು ಏನು ವಿಜ್ಞಾನ ಸಂಸ್ಥೆ, ಇವತ್ತೇನು ಇಂಜಿನಿಯರಿಂಗ್ ಕಾಲೇಜುಗಳಿವೆ, ಹಾಗಾಗಿ ಉತ್ತಮವಾದಂತಹ ವಿಜ್ಞಾನಿಗಳು ಮತ್ತು ಇಂಜಿನಿಯರ್ಗಳಾಗಿ ಬರುವ ಮತ್ತು ಕೆಲಸವನ್ನಾಗಬೇಕು. ಈ ಭಾಗಕ್ಕೆ ಆರ್ಟಿಕಲ್ 371J ಕೂಡ ಬಹಳಷ್ಟು ಅವಕಾಶಗಳನ್ನ ನಮ್ಮೆಲ್ಲ ಬರುವಂತ ದಿನಗಳಲ್ಲಿ ಭವಿಷ್ಯದಲ್ಲಿ ನಿಮಗೆ ಉತ್ತಮವಾದಂತಹ ಏನು ಎಂಪ್ಲಾಯ್ಮೆಂಟ್ ಆಗಿರ್ಬೋದು, ಬರುವಂತ ದಿನಗಳಲ್ಲಿ ಉತ್ತಮವಾಗಿ ಭವಿಷ್ಯವನ್ನ ನಮ್ಮ ಮುಂದೆ ಕಣ್ಣು ಮುಂದೆ ಕಾಣ್ತಾ ಇದೆ. ಹಾಗಾಗಿ ಇವತ್ತು ಆರ್ಟಿಕಲ್ 371J ಅನ್ನ ತಂದು ಕೊಟ್ಟಿದ್ದಾರೆ. ಮಹಾ ನಾಯಕರುಗಳ ಜೊತೆಗೆ ನಾವು ಈ ಭಾಗದಲ್ಲಿ 7 ಜಿಲ್ಲೆಗಳಿರುವಂತ ನಾವೆಲ್ಲರೂ ಕೂಡ ಧನ್ಯರಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಉತ್ತಮವಾದಂತಹ ಶಿಕ್ಷಣವನ್ನು ಪಡೆದಾಗ ಮಾತ್ರ ಆ ಸೌಲಭ್ಯವನ್ನು ನಾವು ಪಡೆಯೋದಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಉತ್ತಮವಾದಂತಹ ಶಿಕ್ಷಣವನ್ನು ಪಡೆಯಬೇಕಂತ ಹೇಳಿ ಮತ್ತೊಂದು ಸಾರಿ ಹೇಳಿ ಇವತ್ತು.
ಪ್ರತಿಭೆ ಈ ದೇಶದ ಒಂದು ಬೆಳವಣಿಗೆಯಲ್ಲಿ ತಮ್ಮದೇ ಆದಂಥ ಅಪಾರವಾದಂಥ ಕೊಡುಗೆಯನ್ನ ನೀಡಿರುವಂಥ ಮಹಾನ್ ಮುತ್ಸದ್ದಿ, ನಮ್ಮೆಲ್ಲರ ನೆಚ್ಚಿನ ವ್ಯಕ್ತಿಯಾಗಿ ನಮ್ಮ ಮುಂದೆ ನಿಂತಿರುವಂಥ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯನವರು ಅವರ ಪುತ್ಥಳಿ ಅನಾವರಣ, ಅವರ ಜನ್ಮ ದಿನಾಚರಣೆ. ಸುಮಾರು ವರ್ಷಗಳಿಂದ ಅವರ ಪುತ್ಥಳಿಯನ್ನು ಅಲ್ಲಿ ಸ್ಥಾಪನೆ ಮಾಡಬೇಕು, ಅವರಿಗೆ ಈ ಭಾಗದಲ್ಲಿ ಒಂದು ಗೌರವ ಸಲ್ಲಿಸಬೇಕು, ಅವರನ್ನ ಬೆಳೆಯುತ್ತಿರುವಂಥ ತಾಂತ್ರಿಕ ವಿದ್ಯಾರ್ಥಿಗಳಿಗೆ ಪ್ರೇರಣೆ ಸಿಗಬೇಕು, ಒಂದು ಆದರ್ಶ ಅವರಲ್ಲಿ ಹುಟ್ಟಿ ಬರಬೇಕು ಎನ್ನುವಂಥ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಮತ್ತು ನಗರಸಭೆ ವತಿಯಿಂದ ಅವರ ಪುತ್ಥಳಿಯನ್ನ ಸ್ಥಾಪನೆ ಮಾಡಬೇಕೆನ್ನುವಂಥ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಆಗಿನ ಸಂದರ್ಭದಲ್ಲಿ ನಗರಸಭೆಯಲ್ಲಿ ಒಂದು ಗೊತ್ತುವಳಿಯನ್ನು ಸ್ವೀಕಾರ ಮಾಡಿ ಆ ಪುತ್ಥಳಿಗೆ ಹಣವನ್ನು ಮಂಜೂರು ಮಾಡಿ ಪುತ್ಥಳಿಯನ್ನು ತಯಾರು ಮಾಡಲಿಕ್ಕೆ ಒಂದು ಚಾಲನೆಯನ್ನ ನೀಡಲಾಯಿತು. ಚಾಲನೆ ನೀಡಿದ ನಂತರ ಬಹಳ ವರ್ಷಗಳವರೆಗೆ ಅದು
ನಿನ್ನೆ ಗೊತ್ತಾಯ್ತು ನನಗೆ, ಇಲ್ಲ ಹಳೆ ವಿದ್ಯಾರ್ಥಿಗಳು ಗುರುವಂದನಾ ಕಾರ್ಯಕ್ರಮ ಮಾಡುವ ಮೂಲಕ ನಿಜವಾಗ್ಲೂ ರಾಯಚೂರಿನಲ್ಲಿ ಒಂದು ಇತಿಹಾಸ ಬರೆದಿದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಳೆ ವಿದ್ಯಾರ್ಥಿ ಇದೊಂದು ಪರಂಪರೆ ಇರಬೇಕು. ಯಾಕೆಂದ್ರೆ ಏನಾಗ್ತದೆ, ನಾವಿವತ್ತು ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡಿದ್ವಿ ಅಂದ್ರೆ, ಯಾಕಂದ್ರೆ ನಮ್ಮ ತಂದೆ ತಾಯಿಗಳೇನು ಅಷ್ಟೊಂದು ಓದ್ಕೊಂಡಿರ್ಲಿಲ್ಲ, ನಮಗೇನೋ ಕೂತ್ಕೊಂಡು ವಿದ್ಯಾಭ್ಯಾಸ ಹೇಳುವಂತ ಇದನ್ನು ಇರ್ಲಿಲ್ಲ ಆಗಿನ ಕಾಲದಲ್ಲಿ. ನಾವೇನಾದ್ರೂ ಇವತ್ತು ವೇದಿಕೆ ಮೇಲೆ ಮುಂದೆ ನಿಂತಿದ್ದೀವಿ, ಒಂದು ಸಮಾಜದಲ್ಲಿ ಒಂದು ಗುರುತಿಸಿಕೊಂಡಿದ್ದೀವಿ ಅಂದ್ರೆ ಬಹುಶಃ ಈ ಎಲ್ಲ ಕ್ರೆಡಿಟ್ ನಮ್ಮ ಗುರುಗಳಿಗೆ ಸಲ್ತದಂತ ಹೇಳಿಕ್ಕೆ ಬಯಸ್ತೇನೆ. ಅದು ಬಹಳ ಮುಖ್ಯ. ನಾವು ಯಾವ ಸ್ಥಾನದಲ್ಲಿ ಮುಟ್ಟಿದೀವಿ, ಯಾರಿಂದ ಮುಟ್ಟಿದೀವಿ, ಅವ್ರಿಗೆ ನೆನಪು ಮಾಡಿಕೊಂಡು ಸನ್ಮಾನ ಮಾಡುವಂತ ಪರಿಕ್ರಮ ಇದು ಪ್ರತಿ ವರ್ಷ ನಡಿಬೇಕಂತ ಹೇಳಿ ನಾನು ಎಲ್ಲ ವಿದ್ಯಾರ್ಥಿಗಳಿಗೆ ಆಗ್ರಹ ಮಾಡಲಿಕ್ಕೆ ಬಯಸ್ತೇನೆ. ನಾನು ಇವತ್ತು ಸರ್ ಎಂ ವಿಶ್ವೇಶ್ವರಯ್ಯ ಬಹುಶಃ ಇತಿಹಾಸ ಬರೆದಂತ ವಿದ್ಯಾರ್ಥಿಗಳು. ನಾನು ಡಿಪ್ಲೊಮಾ ವಿದ್ಯಾರ್ಥಿಗಳಿಗೆ ಒಂದು ಹೇಳ ಬಯಸ್ತೇನೆ. ನಾನು ಸೆಕೆಂಡ್ ಇಯರ್ ನಂದು ರಿಸಲ್ಟ್ ಬಂದ್ಮೇಲೆ ಮೊಟ್ಟ ಮೊದಲಿಗೆ ಯಾವ್ದನ್ನ ಕಾಲೇಜಿನ ಅಪ್ಲಿಕೇಶನ್ ತಗೊಂಡಿದ್ರೆ ಅದು ಈ ಡಿಪ್ಲೊಮಾ ಕಾಲೇಜಿನ ಅಪ್ಲಿಕೇಶನ್ ನಾನು ತಗೊಂಡಿದ್ದೆ. ಯಾಕಂದ್ರೆ ವಿಶ್ವೇಶ್ವರಯ್ಯ ಸಾಹೇಬರು ನನಗೆ ಮಾರ್ಗದರ್ಶಕರು. ನಾನು ಅವ್ರನ್ನ ಮೊದಲಿಂದ ಪಾಲನೆ ಮಾಡ್ತಾ ಇದ್ದೇನೆ. ಅವ್ರೇನ್ ಬೇರೆ ಡಿಗ್ರಿ ಓದಲಿಲ್ಲ, ಅವ್ರೇನ್ bachelor degree, IIT, GATE, CAT, PEET ಯಾವ ಬರಲಿಲ್ಲ. ಅವರು ಡಿಪ್ಲೊಮಾ ಸಿವಿಲ್ ಇಂಜಿನಿಯರ್ ಆಗಿದ್ರು. ನಿಮ್ಗೆಲ್ಲರಿಗೂ ಇರಲಿ, ನಿಮ್ ಗುರುತಿಗಿರ್ಲಿ ವಿದ್ಯಾರ್ಥಿಗಳಿಗೆ, ಡಿಪ್ಲೊಮಾ ಸಿವಿಲ್ ಇಂಜಿನಿಯರಿಂಗ್ ಮಾಡಿ ಇಷ್ಟೊಂದು ಬರೀ ಭಾರತ ದೇಶಕ್ಕಲ್ಲ ಜಗತ್ತಿನಲ್ಲಿ ಗುರುತಿಸಿಕೊಳ್ಳುವಂತ ಏಕೈಕ ಇಂಜಿನಿಯರ್ಸ್ ಯಾರಾದ್ರೂ ಇದ್ರೆ ಅದು ಸರ್ ಎಂ ವಿಶ್ವೇಶ್ವರಯ್ಯನವರು ಅಂತ ಹೇಳಿ ಬಯಸ್ತೀನಿ. ಇವತ್ತು ಕರ್ನಾಟಕ ನೀರಾವರಿ ವಿಭಾಗದಲ್ಲಿ ಆಗಿರ್ಬೋದು, ಕೈಗಾರಿಕೋದ್ಯಮದಲ್ಲಿ ಆಗಿರ್ಬೋದು, ರಸ್ತೆಗಳಲ್ಲಾಗಿರ್ಬೋದು, ಟೌನ್ ಪ್ಲಾನಿಂಗ್ ಆಗಿರ್ಬೋದು, ಬರೀ ಕರ್ನಾಟಕ ಮಾತ್ರ ಅಲ್ಲ, ಅವರು ಜೈಪುರ್, ಚಂಡೀಗಢ, ಹೈದರಾಬಾದ್ ನಂತ ನಗರಗಳನ್ನು ಇವತ್ತು ಯಾರಾದ್ರು ಪ್ಲಾನ್ ಮಾಡಿದ್ರೆ ಅದು ಸರ್ ಎಂ ವಿಶ್ವೇಶ್ವರಯ್ಯ ಪ್ಲಾನ್ ಮಾಡಿದ್ರೆ ಅಂತ ಹೇಳಿ.
ನಗರದ ರಾಜೇಂದ್ರ ಗಂಜ್ ವೃತ್ತದ ಹತ್ತಿರವಿರುವ ಗುಜರಾತಿ ಭವನದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿರುವ ಹಿಂದೂ ಮಹಾಗಣಪತಿ ವಿಸರ್ಜನೆ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಕಟ್ಟೆಚ್ಚರ ವಹಿಸಿದೆ. ನಾಳೆ ವಿಸರ್ಜನೆ ಹಿನ್ನೆಲೆಯಲ್ಲಿ ಇಂದು ಪೊಲೀಸ್ ಗ್ರೌಂಡ್ನಿಂದ ಗಂಜ್ ವೃತ್ತ, ಚಂದ್ರಮೌಳೇಶ ವೃತ್ತ, ಪಟೇಲ್ ರೋಡ್, ನೇತಾಜಿ ನಗರ, ತೀನ್ ಕಂದಿಲ್, ಬಾಟಾ ಶೋರೂಮ್ ಮಾರ್ಗವಾಗಿ ಕಾಸಬಾವಿವರೆಗೆ ಪ್ರಮುಖ ಬೀದಿಗಳಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ರೂಟ್ ಮಾರ್ಚ್ ಮಾಡಲಾಯಿತು. ಗಣಪತಿ ವಿಸರ್ಜನೆ ವೇಳೆ ಯಾವುದೇ ಅಹಿತಕರ ಘಟನೆಗಳಿಗೆ ಆಸ್ಪದ ಕೊಡದಂತೆ ಶಾಂತಿ ಮತ್ತು ಸೌಹಾರ್ದತೆಯಿಂದ ಗಣೇಶ ವಿಸರ್ಜನೆಗೆ ಸಾರ್ವಜನಿಕರು ಮಾಡಿಕೊಡಬೇಕು ಎಂದು ಜಾಗೃತಿ ಮೂಡಿಸಲಾಯಿತು. ಯಾವುದೇ ಅಹಿತಕರ ಘಟನೆಗಳು ಜರುಗದಂತೆ ನೋಡಿಕೊಳ್ಳಲು ಪೊಲೀಸ್ ಇಲಾಖೆ ಸಿದ್ಧತೆಯಾಗಿದೆ ಎಂಬ ನಿಟ್ಟಿನಲ್ಲಿ ರೂಟ್ ಮಾರ್ಚ್ ಮಾಡಲಾಯಿತು.
ರಾಜ್ಯದಲ್ಲಿ ಸೆಪ್ಟೆಂಬರ್ 22ರಿಂದ ಪ್ರಾರಂಭವಾಗುವ ಜಾತಿ ಸಮೀಕ್ಷೆಯಲ್ಲಿ ಮಡಿವಾಳ ಸಮುದಾಯದ ಜನರು ಕಡ್ಡಾಯವಾಗಿ ಜಾತಿ ಕಾಲಂ ನಂಬರ್ 9A 903ರಲ್ಲಿ ಮಡಿವಾಳ ಎಂದೇ ಬರೆಸಬೇಕು ಎಂದು ಮಡಿವಾಳ ಮಾಚಿದೇವ ಸಂಘದ ರಾಜ್ಯ ಅಧ್ಯಕ್ಷರಾದ ಎಸ್ ನಂಜಪ್ಪ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ರಾಜ್ಯದ ಪ್ರತಿಯೊಂದು ಜಿಲ್ಲೆಗೆ ಭೇಟಿ ನೀಡಿ ಸಮುದಾಯದ ಜನರಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ. ಸಮುದಾಯದ ಜನರು ಆರ್ಥಿಕ, ಸಾಮಾಜಿಕ ಹಾಗೂ ಶೈಕ್ಷಣಿಕವಾಗಿ ತೀರಾ ಹಿಂದುಳಿದಿದೆ. ಜಾತಿ ಸಮೀಕ್ಷೆಯಲ್ಲಿ ಕಡ್ಡಾಯವಾಗಿ ಮಡಿವಾಳ ಎಂದು ಬರೆಸಬೇಕು ಎಂದರು. ರಾಜ್ಯದಲ್ಲಿ ಮಡಿವಾಳ ಸಮುದಾಯದ ಜನರನ್ನು ವಿವಿಧ ರೀತಿಯಲ್ಲಿ ಕರೆಯುತ್ತಿದ್ದು, ಅದರಲ್ಲಿ ಅಗಸರು, ಗೋಬಿ, ಮಂಗಳೂರಿನಲ್ಲಿ ಶಾಲಿಯಾನ, ಓಸೂರು ಭಾಗದಲ್ಲಿ ವನ್ನನ್ ಸಕಲ ಎಂದು ಕರೆಯುತ್ತಾರೆ. ಉಪಜಾತಿ ಯಾವುದೇ ಇರಲಿ ಕಡ್ಡಾಯವಾಗಿ ಮಡಿವಾಳ ಎಂದು ನೋಂದಣಿ ಮಾಡಬೇಕು ಎಂದರು.
ಹಿಂದುಳಿದ ಶಾಶ್ವತ ಆಯೋಗ ಸಮೀಕ್ಷೆಯಲ್ಲಿ ಮಡಿವಾಳ ಸಮುದಾಯದ ಜನಸಂಖ್ಯೆ ತೀರಾ ಕಡಿಮೆ ತೋರಿಸಲಾಗಿದೆ. ಆದರೆ ರಾಜ್ಯದಲ್ಲಿ ಮಡಿವಾಳ ಸಮಾಜ ಸುಮಾರು 8 ಲಕ್ಷ ಅಧಿಕ ಜನಸಂಖ್ಯೆಯನ್ನು ಹೊಂದಿದೆ. ಸಮಾಜದ ಜಾಗೃತಿ ವಹಿಸಬೇಕು ಎಂದರು. ಸಮಾಜದ ಪ್ರತಿಯೊಬ್ಬರು ಮನೆ ಮನೆಗೆ ಸಮೀಕ್ಷೆ ವೇಳೆ ಜಾತಿ ಕಾಲಂನಲ್ಲಿ ಮಡಿವಾಳ ಎಂದು ಬರೆಸಬೇಕು. ರಾಜ್ಯದಲ್ಲಿ ಸಂಘಟನೆಯನ್ನು ಬಲಪಡಿಸಲಾಗುತ್ತಿದೆ. ಮೂಲೆ ಮೂಲೆಯಿಂದ ಸಮಾಜವನ್ನು ಒಗ್ಗೂಡಿಸುವ ಕೆಲಸ ಜಾರಿಯಲ್ಲಿದೆ ಎಂದರು. ಬಲವಂತವಾಗಿ ಮತಾಂತರ ಬಗ್ಗೆ ನನ್ನ ಗಮನಕ್ಕೆ ಬಂದರೆ ತಕ್ಷಣವೇ ತಡೆಯುವ ಪ್ರಯತ್ನ ಮಾಡಿದ್ದೇನೆ. ಆದರೆ ಮಡಿವಾಳ ಸಮಾಜ ಜಾಗೃತವಾಗಿದೆ. ನಾನು ರಾಜ್ಯಾಧ್ಯಕ್ಷ ಸ್ಥಾನ ವಹಿಸಿಕೊಂಡ 14 ವರ್ಷದಲ್ಲಿ ಒಂದೇ ಬಲವಂತದ ಮತಾಂತರ ಪ್ರಕರಣ ನನ್ನ ಗಮನಕ್ಕೆ ಬಂದಿತ್ತು. ತಕ್ಷಣವೇ ಬಲವಂತದ ಮತಾಂತರ ತಡೆದು ಪ್ರಕರಣ ದಾಖಲಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ Jambanna Eklaspur, G Shivamurthy, T Mallesh, Manjunatha, Venkatesh, Muniswamy, Parashurama, Jamuna Keshav, G Venkatesh ಸೇರಿದಂತೆ ಉಪಸ್ಥಿತರಿದ್ದರು.
ಈ ದಿವಸ ನಾವು ಪತ್ರಿಕಾಗೋಷ್ಠಿ ಕರೆದಿರೋದು ಏನು, ಎಲ್ಲ ಜಿಲ್ಲೆಗಳಲ್ಲೂ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಏನು ಜಾಗೃತಿಗೊಳಿಸೋದಕ್ಕೋಸ್ಕರ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ನಮ್ಮ ಜನಾಂಗವನ್ನು ಈ ಕಾಲಂ ನಂಬರ್ 9A 903 ಮಡಿವಾಳರು, ಮಡಿವಾಳ ಮಡಿವಾಳ ಅಂತ ಇದೆ. ನಾವು ಎಲ್ಲ ಮಡಿವಾಳರಿಗೆ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಮಡಿವಾಳರು ಅಂತ ಕೆಲವು ಕಡೆ ಅಗಸರಂತಿದೆ, ಡೋಬಿ ಅಂತಿದೆ, ಮರೀಟ್ ಅಂತಿದ್ದಾರೆ. ಇದು ಏನು ಮಂಗಳೂರು ಭಾಗದವರು ಮತ್ತೆ ಸಾಲಿಯಾನ ಅಂತಿದೆ, ಹೊಸೂರು ಕಡೆ ಹೋದ್ರೆ ವಣ್ಣನ್ ಅಂತಿದ್ದಾರೆ, ಸಾಕ್ಲ ಅಂತಿದೆ. ಇವೆಲ್ಲಾನು ಸೇರಿಸಿ ಮಡಿವಾಳ ಅಂತಾನೆ ಬರುತ್ತೆ ಉಪಜಾತಿಗಳು. ಈಗ ಮಡಿವಾಳರು ಅಂತ ಹೇಳಿ ನಾವು ಏನು ಮಡಿವಾಳ ಮಾಚಿದೇವರ ನಿಗಮ ಆಗಿದೆ. ಏನು ಅದಕ್ಕೆ ನಾವು ಎಲ್ಲ ನಮ್ಮ ನಮ್ಮ ಕುಲಬಾಂಧವರಿಗೆ ನಾನು ವಿನಂತಿ ಮಾಡ್ಕೊಳ್ಳೋದು ನಿಮ್ಮ ಮುಖಾಂತರ ಏನಂದ್ರೆ, ಎಲ್ಲರೂ ಮಡಿವಾಳರು ಅಂತಾನೆ ಬರ್ಸಿ. ಈ ಕಾಲ ಏನು 9A 903 column number ಅದರಲ್ಲಿ ಮಡಿವಾಳರು ಅಂತಿದೆ, ಅದನ್ನೇ ಬರ್ಸಿ. ಎಲ್ಲ ನಮ್ಮ ಜನಾಂಗದ ಏನಾಗಿದೆ, ಶಾಶ್ವತ ಆಯೋಗದ ಇವರು ಸರ್ವೆ ಮಾಡಿದಾಗ, ಲಾಸ್ಟ್ ಟೈಮ್ ಸರ್ವೆ ಮಾಡಿದಾಗ ಸರಿಯಾಗಿ ಸರ್ವೆ ಆಗಿಲ್ಲ. ನಮ್ಮ ಜನಾಂಗ ಸಂಖ್ಯೆ 6,20,000 ಇದೆ. ನಮಗೆ ಮಾಹಿತಿ, ನಾವು ಸರ್ವೆ ಮಾಡಿದ, ರಾಜ್ಯ ಸಂಘ ಸರ್ವೆ ಮಾಡಿರೋ ಪ್ರಕಾರ 8.5 ಲಕ್ಷದ ಮೇಲೆ ಇದೆ ನಮಗೆ. ಹಂಗಾಗಿ ಈ ಸರ್ವೆಯಲ್ಲಿ ಬರುತ್ತೆ ನಮಗೆ ಕರೆಕ್ಟ್ ರಿಪೋರ್ಟ್. ಯಾಕಂದ್ರೆ ಸಾಮಾಜಿಕ, ಆರ್ಥಿಕ ಮತ್ತೆ ಏನು ಅದರಲ್ಲೆಲ್ಲ 20 ಏನು ಕಾಲಮ್ 24 ಸಬ್ಜೆಕ್ಟ್ಸ್ ನಮಗೆ ಅನ್ವಯಿಸ್ತವೆ. ಏಕೆಂದರೆ ನಾವು ಅದರಲ್ಲಿ ಏನು ವಿದ್ಯಾಭ್ಯಾಸ ಆಗಲಿ, ನಾವು ಏನು ಕೆಲಸದಲ್ಲಿದ್ದಾರ, ನಮ್ಮ ಮಕ್ಕಳು ಓದಿದಾರ, ಗೌರ್ಮೆಂಟ್ ಕೆಲಸ ಇದೆಯಾ, ಪ್ರೈವೇಟ್ ಕೆಲಸ ಇದೆಯಾ, ಇಂಜಿನಿಯರಿಂಗ್ ಆಗಿದ್ದಾನ, ಅವ್ನು ಡಾಕ್ಟರ್ ಆಗಿದ್ದಾನ, ಮತ್ತೆ IAS ಆಗಿದ್ದಾರ, ನಮ್ಮ ಜನ, ಇದು ಎಲ್ಲಾನು ಅದರಲ್ಲಿ ಕಾಲಮ್ಸ್ ಇರೋದ್ರಿಂದ ನೀವೆಲ್ಲಾನು ಕೊಡಬೇಕು, ಪರಿಪೂರ್ಣವಾಗಿ ಕೊಡಬೇಕು. ಯಾಕೆ ಅಂತಂದ್ರೆ ಇವಾಗಲೇ ನಮ್ಮದು ಸ್ಥಿತಿಗತಿಗಳು ನಮ್ಮ ಜನಾಂಗದ ಸ್ಥಿತಿಗತಿಗಳು ಈಗ ಹೊರಗಡೆ ಬರ್ತವೆ. ಅದಕ್ಕಾಗಿ ಆರ್ಥಿಕ ಸಾಮಾಜಿಕ ಕರೆಕ್ಟಾಗಿ ನೀವು ಕೊಡಬೇಕು ಅಂತ ಎಲ್ಲ ನನ್ನ ಮಡಿವಾಳ ಬಂಧುಗಳು ವಿನಂತಿ ಮಾಡ್ಕೊಳ್ಳೋದಕ್ಕೋಸ್ಕರನೇ ಜಾಗೃತಿ ಮಾಡಿಸೋದು. ಎಲ್ಲ ತಾಲೂಕುಗಳಲ್ಲೂ ನಾವು ಭೇಟಿ ಮಾಡಿ ಎಲ್ಲ ತಾಲೂಕು ಅಧ್ಯಕ್ಷರುಗಳನ್ನು ಕರೆದಿದ್ದೀವಿ ನಾವು. ಅವ್ರ ಮುಖಾಂತರ ಅಲ್ಲಲ್ಲೇ ತಾಲೂಕುಗಳಲ್ಲೂ ಪ್ರೆಸ್ ಮೀಟ್ ಮಾಡಿಸಿ ನಾವು ಇದನ್ನೇ ಕೊಡಬೇಕು ಅಂತೇಳಿ ನಾವು ಮೊದಲನೇ ಬಾರಿ ಫಸ್ಟು ನಮ್ಮ.
ಇದ್ರಾಗ ಮೇನ್ ಸುಶಿಕ್ಷಿತರು ಯುವಕರಲ್ಲ, ಯುವಕರ ಒಂದು ಪಾತ್ರ ಬಹಳ ಮುಖ್ಯ. ಯಾಕಂದ್ರೆ ಇರೋದ ಹಳ್ಳೆ ಒಂದು 8-10 ಮನೆ ಇರ್ತಾವ, ಆದ್ರೆ ಯಾರಾದ್ರೂ ಒಬ್ಬರು ಸುಶಿಕ್ಷಿತ ಒಬ್ಬ ಯುವಕ ಇದ್ರೆ ದಯವಿಟ್ಟು ಯುವಕರು ಈ ಒಂದು ಅಭಿಯಾನದಲ್ಲಿ ಮನೆ ಮನೆಗೆ ಹೋಗಿ ಅವ್ರಿಗೆ ಸಹಾಯ ಮಾಡಿ ಬರ್ಸಿದ್ದೇ ಆದ್ರೆ ನಮ್ಮ ಮಡಿವಾಳ ಸಮಾಜದ ಒಂದು ಸರಿಯಾದ ಒಂದು ಸಮೀಕ್ಷೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಆಮೇಲೆ ನಮ್ಮೆಲ್ಲ ಹಿರಿಯ ಮುಖಂಡರ ಸತೆ ಪ್ರತಿಯೊಂದು ಗ್ರಾಮಾಂತರದಲ್ಲಿ, ಹಳ್ಳಿಗಳಲ್ಲಿ, ನಗರಗಳಲ್ಲಿ ವಿಶೇಷವಾಗಿ ಈ ಒಂದು ಸಮೀಕ್ಷೆಗೆ ಅನುಕೂಲ ಆಗಲಿಕ್ಕೆ ಒಂದು ತಂಡ ನಿರ್ಮಿಸಿ ಅವರಿಗೆ ಒಂದು ಅನುಕೂಲ ಆಗುವಂತೆ ಮಾಡುವ ಒಂದು ಕೆಲಸ ನಾವೆಲ್ಲರೂ ಮಾಡ್ತೀವಿ ಅಂತ ಹೇಳ್ತೀವಿ. ದಯವಿಟ್ಟು ಯುವಕರಿಗೆ ಇದೊಂದು ಕರೆ ಕೊಡ್ತಾ ಇದ್ದೀವಿ.
ಎಲ್ಲ ನನ್ನ ಮಾಧ್ಯಮ
ಅಸ್ಪೃಶ್ಯ ಸಂಬಂಧಿತ ಅಲೆಮಾರಿ ಸಮುದಾಯಗಳಿಗೆ 1% ಮೀಸಲಾತಿ ನೀಡುವಂತೆ ಆಗ್ರಹಿಸಿ ಸೆಪ್ಟೆಂಬರ್ 17ರಂದು ಬೃಹತ್ ಸ್ವಾಭಿಮಾನ ಹೋರಾಟ ನಡೆಸಲಾಗುವುದು ಎಂದು ಕರ್ನಾಟಕ ಅಸ್ಪೃಶ್ಯ ಅಲೆಮಾರಿ ಸಮುದಾಯಗಳ ಮಹಾ ಒಕ್ಕೂಟ ರಾಜ್ಯ ಮುಖಂಡರಾದ ಹುಸನಪ್ಪ ವಿಭೂತಿ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ನಗರದ ಟಿಪ್ಪು ಸುಲ್ತಾನ್ ಉದ್ಯಾನದಲ್ಲಿ ಬೃಹತ್ ನಡೆಸುವ ಪ್ರತಿಭಟನೆಯಲ್ಲಿ ಸುಮಾರು ಒಳ ಮೀಸಲಾತಿ ವಂಚಿತ ಸಮುದಾಯ ಬುಡಂಗ ಜಂಗಮ, ಸುಡುಗಾಡು ಸಿದ್ದ ಚನ್ನದಾಸರ, ಹೋಲೆಯ ದಾಸರ, ಸಿಳ್ಳೆಕ್ಯಾತ, ಸಿಂದೋಳ್ ಮಾಲದಾಸರ, ಡೊಂಬರ ಮತ್ತು ದಕ್ಕಲಿಗ ಅಲೆಮಾರಿ ಸಮುದಾಯದ ಸುಮಾರು 6,000 ಜನರು ಹೋರಾಟದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದರು. ನ್ಯಾಯ ನಾಗಮೋಹನ್ ದಾಸ್ ಆಯೋಗ ವರದಿಯಂತೆ ಅಲೆಮಾರಿ ಸಮುದಾಯಗಳಿಗೆ ಒಳ ಮೀಸಲಾತಿಯಲ್ಲಿ 1% ನೀಡಬೇಕು ಎಂದು ಸರ್ಕಾರ ವಿರುದ್ಧ ಪ್ರತಿಭಟನೆ ನಡೆಸಲಾಗುವುದು ಎಂದರು. ಈ ಹೋರಾಟ ಅತ್ಯಂತ ಶಾಂತಿಯುತವಾಗಿ ನಡೆಸಲಾಗುತ್ತದೆ. ಈಗಾಗಲೇ ನ್ಯಾಯ ನಾಗಮೋಹನ್ ದಾಸ್ ಆಯೋಗ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದೆ. ಇದರಲ್ಲಿ ಅಲೆಮಾರಿ ಸಮುದಾಯಕ್ಕೆ ಪ್ರತ್ಯೇಕ 1% ಮೀಸಲಾತಿ ನೀಡಬೇಕು ಎಂದು ಶಿಫಾರಸು ಮಾಡಲಾಗಿದೆ. ಆದರೆ ರಾಜ್ಯ ಸರ್ಕಾರ ಬೀದಿ ಬದಿ ಬದುಕು ಕಟ್ಟಿಕೊಂಡಿರುವ ಅಲೆಮಾರಿ ಸಮುದಾಯಕ್ಕೆ ತೀವ್ರ ಅನ್ಯಾಯ ಮಾಡಿದೆ ಎಂದು ಆರೋಪಿಸಿದರು. ಒಳ ಮೀಸಲಾತಿ ಹಂಚಿಕೆ ಎಂದರೆ ಅದು ಕೇವಲ ಜನಸಂಖ್ಯೆ ಪ್ರಾತಿನಿಧ್ಯ ಮಾತ್ರವಲ್ಲ, ಕಳೆದ 7 ದಶಕಗಳಿಂದ ಮೀಸಲಾತಿ, ಇತರೆ ಸೌಲಭ್ಯ ವಂಚಿತರಿಗೆ ಮೊದಲ ಮತ್ತು ಹೆಚ್ಚಿನ ಪ್ರಾತಿನಿಧ್ಯ ಕಲ್ಪಿಸುವ ಸಾಮಾಜಿಕ ನ್ಯಾಯದ ಸಿದ್ಧಾಂತವಾಗಿದೆ.
ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಶುಭೋದಯ. ಇವತ್ತಿನ ವಿಷಯ ಮಹಾ ಒಕ್ಕೂಟ ರಾಯಚೂರು 49 ಸಮುದಾಯಗಳು ಹಾಗೂ ಜಸ್ಟಿಸ್ ನಾಗಮೋಹನ್ ದಾಸ್ ವರದಿ ಪ್ರಕಾರ 59 ದಿನ ಮೀಡಿಯಾ ಮಿತ್ರರು, ಪತ್ರಿಕಾ ಮಾಧ್ಯಮದವರು 17ನೇ ತಾರೀಕಿಗೆ ನಮ್ಮನ್ನು ಅಲೆಮಾರಿಗಳನ್ನು ಗುರುತಿಸುವಲ್ಲಿ ಇದು ಪ್ರಮುಖ.
30 ವರ್ಷಗಳಿಂದ ಐತಿಹಾಸಿಕ ಸುದೀರ್ಘ ಹೋರಾಟ ನಡೆಸಲಾಗಿದೆ. ಸೆಪ್ಟೆಂಬರ್ 17 ಜಿಲ್ಲಾ ಉಸ್ತುವಾರಿ ಸಚಿವರು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಹೃದಯ ಅಂತರಾಳದಿಂದ ನಮ್ಮ ಮನವಿಯನ್ನು ಸ್ವೀಕರಿಸಿ ರಾಜ್ಯ ಸರ್ಕಾರಕ್ಕೆ ಗಮನ ತರಬೇಕು.
ನಾನು ಕೇಳಿಕೊಳ್ತಾ ನನ್ನ ಮಾತಿಗೆ ವಿರಾಮ. ಏನಾದರೂ ಕೂಗು, ಯಾಕಂದ್ರೆ ಧ್ವನಿ ಸಮುದಾಯಗಳಿಗೆ, ತಬ್ಬಲಿ ಸಮುದಾಯಗಳಿಗೆ ನಿಮ್ಮಿಂದ ಮಾತ್ರ ಒಂದು ನ್ಯಾಯ ಸಿಗತಕ್ಕಂಥದ್ದು ಒಂದು ಕಾರ್ಯ ಇದೆ ಅಂತ ಹೇಳಿ ಕೂಡ ನಾವೆಲ್ಲರೂ ಕೂಡ ಭಾವಿಸುತ್ತಾ, ನಾಳೆ 17ನೇ ತಾರೀಕಿಗೆ ನಮ್ಮ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆ ಅಂಗವಾಗಿ ಹೆಚ್ಚು ಕಡಿಮೆ 5,000 ರಿಂದ 6,000 ಜನಸಂಖ್ಯೆಗಳು ಸೇರಿ ಎಲ್ಲಾ ವಿವಿಧ ಕಲಾ ತಂಡಗಳು, ಅಂದ್ರೆ ಕಲಾ ಅಂದ್ರೆ ಬೇರೆ ರೀತಿಯ ಕಲಾ ಅಲ್ಲ, ನಮ್ಮಲ್ಲೇ ಕಲಾ ತಂಡಗಳು ನಾವು ವೇಷ ರೂಪ ರಂಗವೇಷ ಆಗಿ ಮತ್ತು ಸುಡುಗಾಡು ಸಮುದಾಯ, ಸಿಂಧೋಳು ಸಮುದಾಯ, ಚನ್ನದಾಸ ಸಮುದಾಯ, ಯಾವ ನಮ್ಮ ವೃತ್ತಿ ಇದಾವೋ ನಿಜವಾಗ್ಲೂ ಬೇಡ್ತಕ್ಕಂಥ ವೃತ್ತಿಗಳು, ನಾವು ಮಾಡ್ತಕ್ಕಂಥ ವೃತ್ತಿಗಳೇನಾದೋ ಆ ವೃತ್ತಿಗಳ ಮೂಲಕವಾಗಿ ಎಲ್ಲವನ್ನೂ ಕೂಡ ಮೆರವಣಿಗೆ ಮಾಡಬೇಕು ಅಂತೇಳಿ ಕೂಡ ನಾವೆಲ್ಲ ಅನ್ಕೊಂಡಿದ್ವಿ. ಈಗ ಆಲ್ರೆಡಿ ಒಮ್ಮೆ ಪತ್ರಿಕಾ ಮಾಧ್ಯಮದಲ್ಲಿ ನಾವು ಕೊಟ್ಟಿದ್ದೀವಿ. ಅದು ಸ್ವಲ್ಪ ಯಾಕಂದ್ರೆ SP ಅವರು ಹೋದಾಗ ಅವ್ರೇನಂದ್ರು, ಇಲ್ಲ ನಿಮ್ಗೆ ಅವತ್ತಿನ ತಾರೀಕಿಗೆ ಕೊಡಕ್ ಆಗಲ್ಲ ಅಂತೇಳಿ ಒಂದು ಮಾತಂದ್ರು. ನಾವೆಲ್ಲ ರಿಕ್ವೆಸ್ಟ್ ಮಾಡಿಕೊಂಡು 17ನೇ ತಾರೀಕಿಗೆ ನಮ್ಗೆ ಯಾಕಂದ್ರೆ ವಿಮೋಚನೆ ದಿನಾಚರಣೆ ಹೆಂಗಾಗಿದೋ ನಮಗೂ ಕೂಡ ಒಂದು ವಿಮೋಚನೆ ಆಗಬೇಕು ಅಂತ ಹೇಳ್ಕೊಂಡು ಕೇಳಿಕೊಂಡದಕ್ಕೆ ಆ ವಾಲ್ಮೀಕಿ ಸರ್ಕಲ್ ಇಂದ ಕೊಡಕ್ಕಾಗಲ್ಲ, ಅಂಬೇಡ್ಕರ್ ಸರ್ಕಲ್, ಬಸ್ ಸ್ಟ್ಯಾಂಡು ಮತ್ತು CMC ಇಂದ ಹಿಡಿದು ಎಲ್ಲಿವರೆಗೂ ಟಿಪ್ಪು ಸುಲ್ತಾನ್ ಗಾರ್ಡನ್ ಅಲ್ಲಿ ನಿಮ್ದು ಜಾಥಾ ಮುಂದುವರಿಲಿ ಅಂತ ಹೇಳಿ ಕೂಡ 5,000 6,000 ಜನಸಂಖ್ಯೆ ಇದೆ ಅಂತೇಳಿ ನಾವೆಲ್ಲ ಹೇಳಿದಕ್ಕೆ ಆಯ್ತು, ಅವತ್ತಿನ ಹೋರಾಟಕ್ಕೆ ನಾವೆಲ್ಲ ಕೊಡ್ತೀವಿ ಅನ್ನೋದಕ್ಕೆ SP ಸಾಹೇಬರು ಕೂಡ ಕೊಟ್ಟಿದ್ದಾರೆ. ಅದಕ್ಕೆಲ್ಲ ಪೊಲೀಸ್ ಇಲಾಖೆ ಅಂತೂ ಬಂದೋಬಸ್ತಾಗಿ ಎಲ್ಲವನ್ನು ಮಾಡಿದ್ದಾರೆ. ಒಂದು ಎರಡನೇದ ಅಂಗವಾಗಿ ಅವತ್ತಿನ ದಿನ ಮಂತ್ರಿಯವರು ಬಂದಾಗ ಕೇವಲ ನಾವು ಮುಖಂಡರಾಗಲಿ ಅಲ್ಲಿಗೆ ಹೋಗಿ ಕರ್ತಕ್ಕಂಥದ್ದು, ನಮ್ಮ ಮನವಿ ಪತ್ರ ಸ್ವೀಕಾರ ಮಾಡ್ತಕ್ಕಂಥದ್ದು ನಮ್ದು ಇಲ್ಲ. ನಮ್ಮ ಉದ್ದೇಶನು ನಾವಿದ್ದಂಥ ಸ್ಥಾನದಲ್ಲೇನೆ, ಯಾಕಂದ್ರೆ ಎಲ್ಲಾ 5-6 ಸಾವಿರ ಜನಸಂಖ್ಯೆ ಬಂದು ನಮ್ಮ ಭಿಕ್ಷಾಟನ ಜನಸಂಖ್ಯೆ ನೋಡಿ ಅವರು ಕೂಡ ಕೇವಲ ಮೆದುಳಿನಿಂದ ಯೋಚನೆ ಮಾಡ್ತಕ್ಕಂಥದ್ದು ವ್ಯಕ್ತಿಗಳಾಗಬಾರ್ದು, ಹೃದಯದಿಂದ ಯೋಚನೆ ಮಾಡ್ತಕ್ಕಂಥ ಮಂತ್ರಿಗಳಾಗಬೇಕು ಅಂತೇಳಿ ಕೂಡ ನಾವು ಎಷ್ಟೋ ಜನ ಕಾಂಗ್ರೆಸ್ ಪಕ್ಷಕ್ಕೆ ದುಡಿದಂಥ ವ್ಯಕ್ತಿಗಳಿದ್ದೀವಿ. ಕಾಂಗ್ರೆಸ್ ಪಕ್ಷಕ್ಕೆ ಕೂಡ ಎಷ್ಟೋ ಜನ ನಾವು ವೋಟ್ ಮಾಡಿಕೊಂಡು ಜೀವನದಲ್ಲಿ ಎಲ್ಲವನ್ನು ಕಳ್ಕೊಂಡು ಲಾಸ್ಟಿಗೆ 79 ವರ್ಷದಿಂದ ನಮ್ಗೆ ಏನಾದ್ರು ಒಂದು ಕೊರತೆ ಸಿಗ್ತದೆ ಅಂತ ಹೇಳಿ ಕೂಡ ಬಹಳಷ್ಟು ಆಶಾ ಒಂದು ಗೋಪುರವನ್ನೇ ಇಟ್ಕೊಂಡಿದ್ವಿ. 19ನೇ ತಾರೀಕು 9 ಗಂಟೆಗೆ ಆಯ್ತು ಆ ನಿರ್ಣಯ. ಲೆಫ್ಟು 5, ರೈಟು 6, ಆಮೇಲೆ ಎಲ್ಲಾ ಸಮುದಾಯಗಳು ಸೇರಿ 5% ಅಂತ ಹೇಳಿ.
ಶಾಂತಿಯುತವಾಗಿ ಹೋರಾಟ ಮಾಡ್ತಾ ಇದ್ದೀವಿ ಸರ್. ಇವತ್ತು ರಾಯಚೂರಲ್ಲಿ ನಾಳೆ ಮಾಡೋದು ಶಾಂತಿಯುತವಾಗಿ ಹೋರಾಟ ಮಾಡ್ತೀವಿ. ನಮ್ಮ ಹಕ್ಕು ನಾವು ಪಡಿತಾ ಇದ್ದೀವಿ, ನಮ್ಮ ಹಕ್ಕು ನಾವು ಕೇಳ್ತಾ ಇದ್ದೀವಿ ಸರ್. ನಾನು ಯಾರು
ಯಾಕೆ ಮುತ್ತಿಗೆ ಹಾಕಕ್ ಹೋಗಿಲ್ರಿ? ನಿಮ್ಮವರೇ ಒಬ್ರು ಕೈ ಕುತ್ಕೊಂಡು ಅದನ್ನ ರಕ್ತ ಇದನ್ನ ಮಾಡಿದ್ರಲ್ಲ.
ಫ್ರೀಡಮ್ ಪಾರ್ಕ್ ಅಲ್ಲಿ ಸರ್ ಅವೆಲ್ಲ ಮಾಡಿದ್ರು ಸರ್.
ಹಾ.
ಯಾರು CM ಮನೆಗೆ ಹೋಗಿಲ್ಲ, ಮಿನಿಸ್ಟರ್ ಮನೆಗೆ ಹೋಗಿಲ್ಲ, ಎಲ್ಲಿಗೆ ಹೋಗಿಲ್ಲ ಸರ್. ನಾವು ಫ್ರೀಡಮ್ ಪಾರ್ಕ್ ಅಲ್ಲಿ ಸರ್ ಒಂದು ತಿಂಗಳಿಂದ ನಾವು ಅಲ್ಲಿ ಕಂಟಿನ್ಯೂ ಧರಣಿ ಹಂಗೆ ಮಾಡ್ತಾ ಇದ್ದೀವಿ ಸರ್. ಹಂಗೆ ಮುಂದುವರೆದಿದೆ ಬೆಂಗಳೂರಲ್ಲಿ. ಇಲ್ಲಿ ಸರ್ ರಾಯಚೂರಲ್ಲಿ ನಾವು ಆಕ್ಚುಲಿ 8ನೇ ತಾರೀಕು ಇಟ್ಕೊಂಡಿವಿ ಸರ್. ಸ್ವಲ್ಪ ಅನಿವಾರ್ಯ ಕಾರ್ಯಗಳಿಂದ ಸ್ವಲ್ಪ ಮುಂದಕ್ಕೆ ಹಾಕಿದ್ವಿ. 17ನೇ ತಾರೀಕು ಇದೆ ಸರ್ ನಾಳೆ. ದಯವಿಟ್ಟು ತಾವೆಲ್ಲರೂ ಬಂದು ನಮ್ಗೆ ಸಹಕಾರ ಕೊಟ್ಟು ನಮ್ಮ ಸರ್ಕಾರಕ್ಕೆ ಮುಟ್ಟಂತ ತಾವೆಲ್ಲರೂ ಮಾಡಿ.
3/2005ರಂದು ನೋಂದಣಿ ಕಾರ್ಯಾಲಯದಲ್ಲಿ ನೋಂದಣಿ ಆಗಿರುತ್ತೆ. 27/3 ನೋಂದಣಿ ಪ್ರತಿಯನ್ನು ತೆಗೆದುಕೊಂಡು KPCL loan ತೆಗೆದುಕೊಂಡು ಬರುತ್ತೆ, ಸಂದಾಯ ಮಾಡಿಕೊಳ್ಳುತ್ತೇನೆ ಎಂದು ಹೇಳಿದಾಗ ಮ್ಯೂಟೇಷನ್ ಪ್ರತಿಯನ್ನು ತೆಗೆದುಕೊಂಡು ಹೋಗುತ್ತೇನೆ ಎಂಬ ಸಮಯದಲ್ಲಿ ನಿಮ್ಮ ಮನೆಯ ಮ್ಯೂಟೇಷನ್ ನಾನೇ ಮಾಡಿಸಿಕೊಡುತ್ತೇನೆ, ಒಂದು ವಾರ ವಿಳಂಬವಾಗುತ್ತದೆ ಎಂದು ತಿಳಿಸಿದರು. ಒಂದು ವಾರದ ನಂತರ ನಿಮ್ಮ ಮನೆ ಅಂದರೆ ಎಸ್ ಜಿ ಮಠಿಯವರು ತುಂಗಭದ್ರಾ ಗ್ರಾಮೀಣ ಬ್ಯಾಂಕಲ್ಲಿ ಲೋನ್ ಮಾಡಿಸಲಾಯಿತು ಎಂದು ಹೇಳಿದರು. ನಾನು ಮನೆಯ ಎಲ್ಲ ಮೂಲ ದಾಖಲಾತಿಗಳನ್ನು ತೆಗೆದುಕೊಂಡು ಗ್ರಾಮೀಣ ಬ್ಯಾಂಕಿನಲ್ಲಿ ನನ್ನ ಹೆಸರಲ್ಲಿ ಖಾತೆಯನ್ನು ತೆಗೆಸಿ ಹೀಗೆ ಒಂದು ವರ್ಷದ ಬ್ಯಾಂಕಿನ ಲೋನ್ ತೆಗೆದುಕೊಳ್ಳುತ್ತೇನೆ ಎಂದು ದಿನ ಕಳೆಯುತ್ತಾ ಬಂದರು. ಆದರೂ ತೆಗೆಸಿದರು. ಹೀಗೆ ಒಂದು ವರ್ಷದ ನಂತರ ಬ್ಯಾಂಕಿನಲ್ಲಿ ಕೊಡಿಸ್.